ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಒಂದು ಮಕ್ಕಳಿಗೆ ಹೆಲ್ಪ್ ಆಗುವಂಥ ಒಂದು ಪೌಚನ್ನು ಇವತ್ತು ಹೊಲಿತಾ ಇದ್ದೀವಿ. ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನಿಲ್ಲಿ ಎರಡು ಪೀಸು ಒಂದು ಕಲರಿಂದು ಮತ್ತು ಒಂದು ಪೀಸು ಒಂದು ಕಲರಿಂದು, ಹಾಗೆ ಇದೊಂದು ನಮಗೆ ಲಾಡಿ ಅಂದರೆ ಸ್ಟ್ರಿಪ್ಸನ್ನು ಹೊಲಿಲಿಕ್ಕೆ ಒಂದು ಇದನ್ನು ತಗೊಂಡಿದ್ದೀನಿ. ಈಗ ಯಾವ್ಯಾವ ಅಳತೆಯನ್ನು ತಗೊಂಡಿದ್ದೀನಿ, ಯಾವ ರೀತಿ ಪೌಚನ್ನು ಹೊಲಿತಾ ಇದ್ದೀನಿ, ನಾವು ರಿಟರ್ನ್ ಗಿಫ್ಟಾಗಿ ಕೂಡ ಇದನ್ನು ಕೊಡ್ಬೋದು, ಮಕ್ಕಳಿಗೆ ಏನೋ ಒಂಥರ ಖುಷಿ ಇರುತ್ತೆ. ನಾನೀಗ ಯಾವ ಅಳತೆಯನ್ನು ತಗೊಂಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಏಳು ಇಂಚು ಉದ್ದದ, ಆನಂತರ ಮೂರುವರೆ ಇಂಚು ಅಗಲದ ಎರಡು ಪೀಸನ್ನು ತಗೊಂಡಿದ್ದೀನಿ, ಏಳು ಮತ್ತು ಮೂರುವರೆ. ಹಾಗೆ ಇದು ಮೂರುವರೆ, ಇದು ಉದ್ದ ಬಂದು ಏಳು ಮುಕ್ಕಾಲು ಇದೆ. ಅಂದರೆ ಇದಿಷ್ಟೇ ಉದ್ದ ಬೇಕು ಅಷ್ಟೇ ಉದ್ದ ಬೇಕು ಅಂತೇನಿಲ್ಲ, ಇದನ್ನ ಏನಕ್ಕಾಗಿ ತೊಗೊಂಡಿದ್ದೀನಿ ಅಂತಲೂ ಕೂಡ ಹೇಳ್ತೀನಿ. ನಾವು ಇದನ್ನು ಲಾಡಿ ಮಾಡಲಿಕ್ಕೆ, ಹ್ಯಾಂಡಲ್ ಮಾಡಲಿಕ್ಕೆ ಅಂತ ಬೇಕಾದರೂ ಕೂಡ ಅಂದ್ಕೊಳ್ಳಿ. ಒಂದೂವರೆ ಇಂಚಿನ ಅಗಲದ್ದು ಉದ್ದ ಬಂದು ಹದಿನೈದು ಇಂಚನ್ನು ತೊಗೊಂಡಿದ್ದೀನಿ. ಇಷ್ಟೇ ತೊಗೋಬೇಕು ಅಂತ ಏನು ಹೇಳೋದಿಲ್ಲ, ನಾನಿವತ್ತು ಸಣ್ಣ ಸಿಂಪಲ್ ಆಗಿರೋ ಪೌಚನ್ನು ಹೊಲಿತಾ ಇದ್ದೀನಿ. ಈಗ ಫಸ್ಟ್ ಏನು ಮಾಡೋಣ ಅಂತಂದರೆ ಇದನ್ನು ಹೀಗೆ ಜಾಯಿನ್ ಮಾಡೋಣ, ಆನಂತರ ಇದನ್ನು ಹೀಗೆ ಜಾಯಿನ್ ಮಾಡೋಣ. ಇದು ನಮಗೆ ಮಧ್ಯದಲ್ಲಿ ಬರೋ ರೀತಿಯಲ್ಲಿ ನಾವು ಇದನ್ನು ಜಾಯಿನ್ ಮಾಡ್ಕೊಬೇಕು. ಫಸ್ಟು ಹೀಗೆ ಒಂದು ಲೈನ್ ಜಾಯಿನ್ ಮಾಡ್ಕೊಂಬರ್ತೀನಿ, ಆಮೇಲೆ ತೋರಿಸ್ತೀನಿ. ನೋಡಿ, ಹೀಗೆ ಇಟ್ಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಮತ್ತು ಇದರ ಮೇಲ್ಗಡೆ ಬರೋ ರೀತಿಯಲ್ಲಿ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಅದೇ ರೀತಿ ಈ ಕಡೆ ಪೀಸನ್ನು ಕೂಡ ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಹೀಗೆ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಪೀಸನ್ನು ಜಾಯಿನ್ ಮಾಡಿಕೊಂಡಾಗಿದೆ. ಈಗ ಇಲ್ಲಿ ನಾವು ಏನು ಮಾಡಬೇಕು ಅಂದರೆ ಜಸ್ಟ್ ಹೀಗೆ ಒಂದು ಸಣ್ಣದಾಗಿ ಒಂದು ಸರಿ ಫೋಲ್ಡ್ ಮಾಡಿಕೊಂಡು ಹೀಗೆ ಲಾಡಿ ಮಾಡ್ಕೋಬೇಕು. ಇಲ್ಲ ನಾವೇನು ಮಾಡಬೇಕು, ಫಸ್ಟ್ ನಾವಿಲ್ಲಿ ಸ್ಟಿಚ್ಚನ್ನು ಮಾಡ್ಕೊಬಿಡಬೇಕು ಒಂದು ಸೈಡು, ಆಮೇಲೆ ಲಾಡಿಯನ್ನು ಮಾಡಬೇಕು. ಇಲ್ಲ ಅಂದರೆ ಆವಾಗ ಸರಿ ಬರುತ್ತೆ. ಫಸ್ಟ್ ಈಗ ನಾವೇನು ಮಾಡೋಣ, ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡೋಣ, ಆಮೇಲೆ ಲಾಡಿ ಓಡಿಸ್ಲಿಕ್ಕೆ ಥ್ರೆಡ್ಡನ್ನು ಓಡಿಸ್ಲಿಕ್ಕೆ ಬರುತ್ತೆ. ನಾವೀಗ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಎರಡು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ.
ನೋಡಿ, ಈ ಕಡೆ ಸ್ಟಿಚ್ ಹಾಕಿ ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ನಾನು ಆವಾಗ ತೋರಿಸಿದ್ನಲ್ಲ, ಜಸ್ಟು ಹೀಗೆ ಒಂದು ಸ್ವಲ್ಪ ಹೀಗೆ ಸಣ್ಣದಾಗಿ ಒಂದು ಕಾಲು ಇಂಚಷ್ಟು ಮಡ್ಚ್ಕೊಬೇಕು. ಆಮೇಲೆ ನಾವು ಲಾಡಿಯನ್ನು ಓಡಿಸ್ಲಿಕ್ಕೆ ಈ ರೀತಿಯಾಗಿ ಮಡಚಬೇಕು. ಅದಕ್ಕೂ ಮುಂಚೆ ಏನು ಮಾಡಬೇಕು ಅಂದರೆ, ಜಸ್ಟ್ ಹೀಗೆ ದಾ ಫಿನಿಶಿಂಗ್ ಚೆನ್ನಾಗಿ ಬರಲಿಕ್ಕೋಸ್ಕರ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಬೇಕು. ಇಲ್ಲಿ ತುಂಬ ಸ್ಪೇಸನ್ನು ಹಾಳು ಮಾಡ್ಕೊಬೇಡಿ, ಚೂರೇ ಮಡಚಿ ಈ ರೀತಿಯಾಗಿ ಮಾಡ್ಕೊಬೋದು. ಇಲ್ಲ ಅಂತಂದರೆ ಈ ಕಡೆಯೂ ಸ್ಟಿಚ್ ಮಾಡಿಕೊಂಡು ಮಧ್ಯೆ ಒಂದು ಹೋಲ್ ಮಾಡಿಕೊಂಡ್ರೂ ಕೂಡ ಆಗತ್ತೆ. ನಾನು ಹಾಗೆ ಮಾಡ್ತಾಯಿಲ್ಲ, ಜಸ್ಟು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಈಗ ಎರಡೂ ಕಡೆಯೂ ಕೂಡ ಫೋಲ್ಡ್ ಮಾಡಿ ಹೊಲ್ಕೊಂಡಿದ್ದಾಗಿದೆ. ಈಗ ಅದೇ ಹೇಳಿದ್ನಲ್ಲ, ಹೀಗೆ ಸಣ್ಣದಾಗಿ ಒಂದು ಕಾಲು ಇಂಚ್ ಮಡ್ಚ್ಕೊಂಡು ಹೀಗೆ ಬರೋ ರೀತಿಯಲ್ಲಿ ಮಡ್ಚ್ಕೊಬೇಕು. ತುಂಬ ಸಣ್ಣನೂ ಮಡ್ಚ್ಕೊಬೇಡಿ. ಇಲ್ಲಿ ನಾವು ಲಾಡಿಯನ್ನು ಓಡಿಸ್ಲಿಕ್ಕೆ ಬರಬೇಕು, ಫ್ರೀಯಾಗಿ ಅದು ಆ ಕಡೆ ಈ ಕಡೆ ಓಡಾಡಬೇಕು. ಹೀಗೆ ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಈಗ ಏನು ಮಾಡಬೇಕು ನೋಡಿ, ಇದು ಹೀಗೆ ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ, ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಗೆಯೇ ಇದನ್ನು ನಾವು ಈ ರೀತಿಯಾಗಿ ಹೀಗೆ ಹೀಗೆ ಮಡ್ಚ್ಕೊಂಡು ಹೀಗೆ ಲಾಡಿಯನ್ನು ರೆಡಿ ಮಾಡ್ಕೊಬೇಕು. ಮಾಡಿಕೊಂಡು ಅದನ್ನು ಸ್ಟಿಚ್ ಹಾಕ್ಕೊಂಬರ್ತೀನಿ. ಆಮೇಲೆ ಇನ್ನೂ ಒಂದು ಕೆಲಸ ಇದೆ, ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಈ ಕಡೆಯೂ ಕೂಡ ಸ್ಟಿಚ್ ಆಯಿತು. ಈಗ ಲಾಡಿನೂ ಕೂಡ ರೆಡಿ ಆಯಿತು. ಈ ಲಾಡಿ ಹಾಕ್ಕೊಂಡ್ಬಿಟ್ರೆ ಪೌಚ್ ಮುಗೀತು ಅಂತ ಅಂದ್ಕೊಬೇಡಿ. ಏನಾದ್ರು ಒಂದು ಸ್ಪೆಷಲ್ ಇರಬೇಕಲ್ಲ, ಅದಕ್ಕಾಗಿ ಅದಕ್ಕೊಂದು ಮಾಡೋಣ. ಫಸ್ಟಿಗೆ ನಾವು ಲಾಡಿನ ಇದ್ರೊಳಗಡೆ ಓಡಿಸ್ಕೊಂಬಿಡೋಣ. ನಾವು ಪಿನ್ನನ್ನು ಹಾಕ್ಕೊಂಡು ಓಡಿಸಿದ್ರೆ ಇಲ್ಲ ದಬಣ ಅಂತೀವಿ, ಇಲ್ಲ ಅಂದರೆ ದೊಡ್ಡ ಸೂಜಿ ಯಾವುದೇ ಹಾಕ್ಕೊಂಡು ಓಡಿಸಿದ್ರೂ ಕೂಡ ಚೆನ್ನಾಗೇ ಬರುತ್ತೆ. ನಾವು ಲಾಡಿನ ಇಲ್ಲಿ ತುದೀಲಿ ಸ್ಟಿಚ್ ಮಾಡಿಕೊಂಡ್ರೆ ಬೆಸ್ಟ್ ಆಗುತ್ತೆ. ಸ್ಟಿಚ್ ಮಾಡ್ಕೊಂಬರ್ತೀನಿ, ಆಮೇಲೆ ಇಲ್ಲೊಂದು ಏನೋ ಒಂದು ಕೆಲಸ ಇದೆ, ಏನು ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಹಿಂದ್ಗಡೆ ಬರೋ ರೀತಿಯಲ್ಲಿ ಇಟ್ಕೊಂಬಿಡೋಣ. ಅಂದರೆ ಸ್ಟಿಚ್ ಹಾಕಿದ್ದೀವಿ ಅಂತ ಗೊತ್ತಾಗೋದಿಲ್ಲ, ಮಕ್ಕಳಿಗೂ ಕೂಡ ಈಸಿ ಆಗುತ್ತೆ. ಈಗ ಇಲ್ಲಿ ಏನು ಮಾಡೋಣ ಅಂದರೆ, ಇಲ್ಲೆಲ್ಲೂ ಕೂಡ ನಾವು ಕಟ್ ಮಾಡೋದು ಬೇಡ, ಜಸ್ಟ್ ಹೀಗೆ ಓಪನ್ ಮಾಡಿಕೊಂಡು ಇಲ್ಲಿ ಒಂದು ಅರ್ಧ ಇಂಚು ಗ್ಯಾಪಲ್ಲಿ ಇಲ್ಲೊಂದು ಹೀಗೆ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ಈ ಕಡೆಯೂ ಅಷ್ಟೇ, ಈ ಕಡೆಯೂ ಅಷ್ಟೇ, ಕರೆಕ್ಟಾಗಿ ಬರೋ ರೀತಿಯಲ್ಲಿ ಹೀಗೆ ಇಟ್ಕೊಂಡು ತುದಿಯವರೆಗೂ ಚು ನೀಟಾಗಿ ಮಾಡಿಕೊಂಡು ಇಲ್ಲೊಂದು ಅರ್ಧ ಇಂಚಿನ ಗ್ಯಾಪಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಬರ್ತೀನಿ. ಯಾವ ರೀತಿ ಕಾಣಿಸುತ್ತೆ ಅನ್ನೋದು ಕೂಡ ತೋರಿಸ್ತೀನಿ. ನೋಡಿ, ಇಲ್ಲಿ ಹೀಗೆ ಹೊಲ್ಕೊಂಬಂದಿದ್ದೀನಿ. ಇದೇನು ಕಟ್ ಮಾಡಬೇಕು ಅಂತೇನು ಅವಶ್ಯಕತೆ ಇರೋದಿಲ್ಲ. ಇಷ್ಟು ಆದರೆ ನಮ್ಮ ಪೌಚು ಮುಗಿಯುತ್ತೆ. ನಿಮಗೆ ಬೇಕು ಇನ್ನೂ ಅಗಲ ಬೇಕು ಅಂತಂದರೆ ಒಂಚೂರು ಅಗಲ ಮಾಡ್ಕೊಳ್ಳಿ. ಆವಾಗ ಜಾಸ್ತಿ ಪೆನ್ನು ಪೆನ್ಸಿಲ್ಗಳು ಕೂಡ ಹಿಡಿಯುತ್ತೆ. ಇದನ್ನು ನಾವು ಬೇಕಾದರೆ ಇದನ್ನು ಇದನ್ನು ಹಾಕಿ, ಫೋಮ್ ಶೀಟನ್ನು ಹಾಕಿ, ಇಲ್ಲ ಸ್ಪಾಂಜನ್ನು ಹಾಕಿ ಕೂಡ ಮಾಡ್ಕೊಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾನು ನಿಮಗೆ ಪೆನ್ಸನ್ನು ತುಂಬಿ ತೋರಿಸ್ತೀನಿ. ನಾವು ಇದಕ್ಕೆ ಪೆನ್ಸಿಲ್ಲು ಅಥವಾ ಸ್ಕೆಚ್ ಪೆನ್ನು ಮಕ್ಕಳಿದ್ದು ಎಲ್ಲ ಈ ರೀತಿಯಾಗಿ ಮಾಡಿಕೊಟ್ರೆ ಅವರಿಗೂ ಒಂಥರ ಖುಷಿ ಇರುತ್ತೆ. ನೋಡಿ, ಹಿಂಗೆ ಒಳಗಡೆವರೆಗೂ ಹೋಗುತ್ತೆ. ಇಲ್ಲಿ ಬೇಕಾದ್ರೆ ನಮ್ಮ ಎರೇಸರು ಆ ರೀತಿ ಎಲ್ಲ ಕೂಡ ಹಾಕ್ಕೊಬೋದು. ಈ ರೀತಿಯಾಗಿ ಗಂಟು ಹಾಕಿ ಇಟ್ಕೊಂಬಿಟ್ರೆ ನಮ್ಮ ಪೆನ್ಸಿಲ್ ಪೌಚ್ ರೆಡಿ ಆಗಿಬಿಡುತ್ತೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಅಂದರೆ ಮಕ್ಕಳಿಗೆ ಈ ರೀತಿದೆಲ್ಲ ಇಷ್ಟ ಆಗುತ್ತಲ್ಲ, ನಾವು ರಿಟರ್ನ್ ಗಿಫ್ಟ್ ಕೊಡಲಿಕ್ಕೂ ಕೂಡ ಇದು ತುಂಬ ಚೆನ್ನಾಗಿ ಇರುತ್ತೆ. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಯಾವ ರೀತಿ ವೀಡಿಯೋಗಳು ನೀವು ನಮ್ಮ ಚಾನಲ್ ನೋಡಲಿಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಫೇಸ್ಬುಕ್ ಪೇಜನ್ನ ಏನಾದ್ರು ಫಾಲೋ ಮಾಡ್ತಾ ಇಲ್ಲ ಅಂತ ಆದರೆ ಪ್ಲೀಸ್ ಫಾಲೋ ಮಾಡಿ. ಹಾಗೆ ನಮ್ಮ ಅವನಿ ಹಾಬೀಸ್ ಹಾಗೆ ಮಾರಂಗೋಲಿ ಅವೆರಡನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸೋಣ. ಫ್ರೆಂಡ್ಸ್, ನಿಮಗೆ ಈ ಪೌಚ್ ಇಷ್ಟ ಆಗಿದೆ ಅಲ್ವಾ? ನೋಡಿ ಎಷ್ಟು ನಿಮಗೆ ಇಲ್ಲಿ ನಾನು ಮೂರುವರೆ ಇಂಚ್ ಇಟ್ಟಿದ್ನಲ್ಲ, ನಿಮಗೆ ಅಲ್ಲಿ ಬೇಕು ಅಂದರೆ ನಾಲ್ಕು ಐದು ಇಂಚು, ಐದು ಇಂಚ್ ಇಟ್ಟರೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ನಾಲ್ಕು ನಾಲ್ಕೂವರೆ ಇಂಚ್ ಇಟ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇದಿಷ್ಟು ಇದು ಕೂಡ ಕರೆಕ್ಟ್ ಸೈಜ್ ಇದೆ. ನೀವು ಈ ಸೈಜಿಗೆ ಬೇಕಾದ್ರೂ ಕೂಡ ಹೊಲ್ಕೊಂಡು ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.